ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅಶ್ವಿನಿ. Welcome back THUDAR Brightening Life YouTube channel. ನನ್ನ ಮಲ್ಲಿಗೆ ವಿಡಿಯೋ ಹಾಕಿದಾಗಿಂದಲೂ ಕೂಡ ನನಗೆ ಸಾಕಷ್ಟು ಕಮೆಂಟಲ್ಲಿ ಕ್ವೆಶನ್ಸ್ಗಳು ಬಂದದ್ದು, ಮೇಡಮ್ ನೀವು ಎಲ್ಲಿಂದ ಗೊಬ್ಬರವನ್ನು ತರ್ತೀರಿ, ಎಲ್ಲಿಂದ ಈ ಸ್ಪ್ರೇಗಳನ್ನು ತಗೊಂಡು ಬರ್ತೀರಿ ಅಂತ. ಆ ಒಂದು ಸ್ಪ್ರೇ ಎಲ್ಲಿಂದ ನಾನು ಹಾಕೋ ಸ್ಪ್ರೇಗಳನ್ನು ನೀವು ಇದರ ಹಿಂದೆ ಅಪ್ಲೋಡ್ ಮಾಡಿದಂತಹ ಕೆಲವೊಂದು ವಿಡಿಯೋಗಳಲ್ಲಿ ನಾನು ತೋರಿಸಿದ್ದೇನೆ. ಮತ್ತು ಯಾವ ರೀತಿ ಗೊಬ್ಬರವನ್ನು ಹಾಕಬೇಕು, ಯಾವ ಗೊಬ್ಬರವನ್ನು ನಾನು ಹಾಕ್ತೇನೆ, ಅದರೊಟ್ಟಿಗೆ ಯಾವ ಸ್ಪ್ರೇಯನ್ನು ಹಾಕಬೇಕು ಎಂಬುದನ್ನು ಕೂಡ ತೋರಿಸಿದ್ದೇನೆ. ನೀವು ಕೇಳುವ ಪ್ರತಿಯೊಂದು ಕ್ವೆಶನಿಗೂ ಸರಿಯಾದ ಉತ್ತರವನ್ನು ಕೊಡಬೇಕಲ್ವ ನಾನು. ಆ ಒಂದು ರೀಸನಿಂದ ನಾನು ಎಲ್ಲಿಂದ ನಾನು ಗೊಬ್ಬರ ತರ್ತೇನೆ, ಎಲ್ಲಿಂದ ನಾನು ಸ್ಪ್ರೇಗಳನ್ನು ತಗೊಂಡು ಬರ್ತೇನೆ ಎಂಬುದನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇನೆ ನಿಮಗೆ ಎಲ್ಲಿಂದ ನಾನು ಸ್ಪ್ರೇಗಳನ್ನು ತರ್ತೇನೆ, ಗೊಬ್ಬರ ತರ್ತೇನೆ ಅಂತ. ಈಗ ಲೈವ್ ಆಗಿ ತೋರಿಸ್ತಾ ಇದ್ದೇನೆ ನೋಡಿ. ಇದು ನಾನು ಗೊಬ್ಬರ ಎಲ್ಲಿಂದ ತರ್ತೇನೆ ನೋಡಿ, ಅಲ್ಲಿಗೆ ಹೋಗ್ತಾ ಇದ್ದೇನೆ. ಈಗ ಆ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ಯಾವುದು ಅಂತ ತೋರಿಸ್ತಾ ಇದ್ದೇನೆ ನಿಮಗೆ. ಅಂದರೆ ಈಗ ನಿಮಗೆ ನೋಡುವಾಗ ಗೊತ್ತಾಗ್ಲಿಕ್ಕಿಲ್ಲ, ಯಾಕೆಂದರೆ ಇದು ಸಾಕಷ್ಟು ಸಲ ನಾನು ಕೂಡ ಈ ಗೊಬ್ಬರ ತರಲಿಕ್ಕೆ, ಇದು ಬಂದರ್ ಅಂತ ಹೇಳ್ತೇವೆ ಈ ಪರ್ಟಿಕ್ಯುಲರ್ ಪ್ಲೇಸಿಗೆ. ಸ್ಟೇಟ್ ಬ್ಯಾಂಕ್ ನಿಯರ್ ಆಗಿರುವಂಥದ್ದು ಬಂದರ್ ಅಂತ. ಈ ಬಂದರ್ನ ಒಳಗೆ ಅಂದರೆ ತುಂಬ ಏನು ರೋಡ್ಗಳಿವೆ. ಆದ ಕಾರಣ ನನಗೆ ತುಂಬ ಸಲ ಹೋದಾಗಲೂ ಕೂಡ ಕನ್ಫ್ಯೂಷನ್ ಆಗಿದೆ. ಆದರೂ ನಿಮಗೆ ತೋರಿಸುವ ಪ್ರಯತ್ನವನ್ನು ಮಾಡಿದ್ದೇನೆ ನಾನು. ನೋಡಿ, ಇದು ಕಾರ್ ಶೀಟ್ ಕಾರ್ ಶೀಟಿನ ಒಳಗೆ ಒಂದು ರೈಟ್ ಸೈಡಲ್ಲಿ, ಕಾರ್ ಶೀಟಿಗೆ ಹೋಗುವಾಗ ರೈಟ್ ಸೈಡಲ್ಲಿ ಹೋಗುವ ಒಂದು ರೋಡ್ ಇದೆ. ಆ ರೋಡಲ್ಲಿ ನಾವು ಸ್ವಲ್ಪ ಮುಂದೆ ಹೋಗಿ ಲೆಫ್ಟ್ ತಗೋಬೇಕು, ಫಸ್ಟ್ ಅಲ್ಲ ಸೆಕೆಂಡ್ ಲೆಫ್ಟ್ ತಗೋಬೇಕು. ಆಗ ನಿಮಗೆ ಈ ಬಂದರಿಗೆ ಹೋಗುವ ರೋಡಲ್ಲಿ ಕಾಣ್ತದೆ. ಸೊ ಅದರಲ್ಲಿ ಮುಂದೆ ಹೋದ ಹಾಗೆ ನಿಮಗೆ ತುಂಬ ರೋಡುಗಳಿವೆ. ಆದರೆ ನೀವು ಸ್ವಲ್ಪ ಕೇಳಿಕೊಂಡು ಹೋದರೆ ಬೆಟರ್ ಅಂತ ಕಾಣ್ತದೆ. ಯಾಕೆಂದರೆ ನಾನು ಕೂಡ ಫಸ್ಟ್ ಟೈಮ್ ಹೋದಾಗ ನನಗೆ ಕೂಡ ತುಂಬಾ ಕನ್ಫ್ಯೂಷನ್ ಆಯಿತು ಯಾವ ಕಡೆ ಹೋಗಬೇಕು ಅಂತ. ಬಟ್ ನಾನು ಕೇಳಿಕೊಂಡು ಹೋದೆ, ನಂಗೆ ಗೊತ್ತಾಯಿತು. ನೋಡಿ ನೋಡಿ, ಈಗ ಈ ಜಾಗಕ್ಕೆ ಬಂದು ಮುಟ್ಟಿದ್ದೇನೆ ನೋಡಿ. ಈ ಒಂದು ಪ್ಲೇಸಿಂದನೇ ನಾನು ಈ ಗೊಬ್ಬರಗಳನ್ನು ತರುವುದು. ನಾನು ಸೊಸೈಟಿ ಅಂತ ಹೇಳ್ತಾ ಇರ್ತೇನೆ ನೋಡಿ, ಅದೇ ಆಗಿದೆ ಇದು ನೋಡಿ. ಇದು ಮಂಗಳೂರು ತಾಲೂಕು ವ್ಯವಸಾಯ ಉತ್ಪನ್ನ ಸಹಕಾರ ಮಾರಾಟ ಸಂಘ ರಾಸಾಯನಿಕ ಗೊಬ್ಬರ ಮತ್ತು ಕ್ರಿಮಿನಾಶಕ ಮಾರಾಟ ವಿಭಾಗ. ನೋಡಿ, ಇದು ಬೋರ್ಡ್ ನೋಡಿರ್ಬೋದು ನೀವು. ನೋಡಿ, ಇದು ಸುತ್ತಲಿನ ಪ್ರದೇಶ ಅಲ್ಲಿ ಹೇಗಿದೆ ಅಂತ ತೋರಿಸ್ತಾ ಇದ್ದೇನೆ ನಿಮಗೆ. ಸುತ್ತಲ ಅಂದರೆ ಇದು ತುಂಬ ಓಲ್ಡ್, ಅಂದರೆ ಹಿಂದಿನ ಕಾಲದಿಂದ ಇದನ್ನು ಮಾಡ್ತಾ ಇದ್ದಾರೆ. ಆದ ಕಾರಣ ಇದು ಒಂದು ಇದರ ಸ್ಟ್ರಕ್ಚರನ್ನು ನೋಡುವಾಗ ನಿಮಗೆ ಗೊತ್ತಾಗ್ಬೋದು, ತುಂಬ ಹಳೆಯ ಬಿಲ್ಡಿಂಗ್ ಆಗಿದೆ ಇದು. ನೋಡಿ, ಇದರ ಒಳಗೆ ಬಂದೆ. ಈಗ ಬಂದು ನಿಮಗೆ ತೋರಿಸ್ತಾ ಇದ್ದೇನೆ ಇದು ಯಾವುದೆಲ್ಲ ಇಲ್ಲಿ ಮೆಡಿಸಿನ್ಗಳು ಸಿಗ್ತವೆ. ಮೆಡಿಸಿನ್ ಆಗಿರ್ಬೋದು, ನಮಗೆ ಬೇಕಾಗುವಂತಹ ಟೂಲ್ಸ್ಗಳು, ಅಂದರೆ ಕೃಷಿಗೆ ಬೇಕಾಗುವ ಯಾವ ಟೂಲ್ಸ್ಗಳನ್ನೆಲ್ಲ ಯೂಸ್ ಮಾಡ್ತೇವೆ ನೋಡಿ, ಅದೆಲ್ಲವೂ ಕೂಡ ಇಲ್ಲಿ ಲಭ್ಯ ಇದೆ.
ನೋಡಿ, ಬೇರೆ ಬೇರೆ ಟೂಲ್ಸ್ಗಳಿವೆ, ನಮಗೆ ಯಾವುದು ಬೇಕು ಅದನ್ನು ತಗೋಬೋದು ಇಲ್ಲಿ. ಹಾಗೆಯೇ ಕೀಟನಾಶಕ ಔಷಧಿಗಳು ಮತ್ತು ಬಾಟಲ್, ನೀವು ಕೇಳಿದರೆ ಅಲ್ವಾ ಲಾಸ್ಟ್ ಟೈಮ್ ನೀವು ಬಾಟಲ್ ಎಲ್ಲಿಂದ ತಂದಿದ್ದೀರಿ ಅಂತ, ನಾನು ಸ್ಪ್ರೇ ಬಾಟಲ್ ಕೂಡ ಇಲ್ಲಿಂದಲೇ ತಂದದ್ದು. ನೋಡಿ, ಇದು ಮಲ್ಟಿಪ್ಲೆಕ್ಸ್ ಆಗಿರ್ಬೋದು, ಮೊನೋಸಿಲ್ ಆಗಿರ್ಬೋದು, ನೋಡಿ ಮಲ್ಟಿಮಗ್ ಇದು ಕೂಡ, ಇದೆಲ್ಲವೂ ಕೂಡ ನಾನು ಏನೆಲ್ಲ ಯೂಸ್ ಮಾಡ್ತೇನೆ ನೋಡಿ. ಗೊಬ್ಬರ ಆಗಿರ್ಬೋದು ಅಥವಾ ಸ್ಪ್ರೇ, ಯಾವುದೆಲ್ಲ ಸ್ಪ್ರೇಯನ್ನು ಯೂಸ್ ಮಾಡ್ತೇನೆ ನಿಮಗೆ ತೋರಿಸಿದೆ ನಾನು ಹಿಂದಿನ ವಿಡಿಯೋದಲ್ಲಿ. ನೋಡದವರು ಹಿಂದಿನ ವಿಡಿಯೋದಲ್ಲಿ ನೋಡ್ಬೋದು. ಎಲ್ಲ ಸ್ಪ್ರೇ, ಯಾವುದೆಲ್ಲ ಸ್ಪ್ರೇ ನಾನು ಯೂಸ್ ಮಾಡ್ತೇನೆ ಮಲ್ಲಿಗೆ ಗಿಡಕ್ಕೆ ಎಂಬುದನ್ನು ತೋರಿಸಿದ್ದೇನೆ. ಅದೆಲ್ಲವನ್ನು ಕೂಡ ಇಲ್ಲಿಂದಲೇ ತರುವುದು. ಪ್ರತಿಯೊಂದು ನನ್ನ ಮಲ್ಲಿಗೆಗೆ ಬೇಕಾಗುವಂತಹ ಕೀಟನಾಶಕ ಆಗಿರ್ಬೋದು, ಸ್ಪ್ರೇ ಎಲ್ಲ ಇಲ್ಲೇ ತಗೊಂಬರೋದು. ಅದರೊಟ್ಟಿಗೆ ನೋಡಿ ಇಲ್ಲಿ ನಮಗೆ ಬೇಕಾಗುವ ಕೃಷಿಗೆ ಬೇಕಾಗುವಂತಹ ಒಂದು ಬೀಜಗಳು ಕೂಡ ಇಲ್ಲಿ ಲಭ್ಯ ಇದೆ. ನೋಡಿ, ಇದಿಷ್ಟು ಈಗ ಔಷಧಿ ಸೆಕ್ಷನ್ ತೋರಿಸಿದೆ ನಿಮಗೆ. ಈಗ ಇದು ಗೊಬ್ಬರ, ಇದು ಗೋಡನಲ್ಲಿ, ಅದರ ಅಲ್ಲಿಯೇ ಗೋಡನಲ್ಲಿ ಕಾಣ್ತಾ ಇದೆ ನೋಡಿ. ಇದೆಲ್ಲ ಗೊಬ್ಬರಗಳು, ಬೇರೆ ಬೇರೆ ರೀತಿಯ ಫರ್ಟಿಲೈಸರ್ಸ್ಗಳೆಲ್ಲ ಇವೆ. ನನಗೆ ಅದರ ಬಗ್ಗೆ ಏನು ಅಷ್ಟು ಮಾಹಿತಿ ಇಲ್ಲ. ನಾನು ಏನನ್ನು ಮಲ್ಲಿಗೆಗೆ ಯೂಸ್ ಮಾಡ್ತೇನೆ ನೋಡಿ, ಬೇವಿನ ಹಿಂಡಿ ಆಗಿರ್ಬೋದು, ಹರಳಿಂಡಿ ಆಗಿರ್ಬೋದು, ಮತ್ತು ಬೇರೆ ಬೇರೆ ರೀತಿಯ ಹಿಂಡಿಗಳು ಈ ರೀತಿಯಾಗಿ ಇಲ್ಲಿ ಸಿಗ್ತದೆ. ಈಗ ನಾನು ಟೋಟಲ್ ಆಗಿ ಏನೆಲ್ಲ ಇದೆ ಎಂಬುದನ್ನು ತೋರಿಸ್ತಾ ಇದ್ದೇನೆ ನಿಮಗೆ ಅಷ್ಟೇ. ಈ ಒಂದು ಪ್ಲೇಸಲ್ಲಿ ನಿಮಗೆ ಕೃಷಿಗೆ ಅಗತ್ಯ ಇರುವಂತಹ ಎಲ್ಲ ವಸ್ತುಗಳು ಸಿಗ್ತದೆ. ಅದರೊಟ್ಟಿಗೆ the best ಅಂತಲೇ ಹೇಳ್ಬೋದು. ಇಲ್ಲಿ ಸುದೀಪ್ ಸರ್ ಅಂತ ಇದ್ದಾರೆ. ನಾನು ಈ ವಿಡಿಯೋದಲ್ಲಿ ಮಾತ್ರ ತೋರಿಸಲಿಲ್ಲ, ನಿಮಗೆ ಬೇಕಾದಲ್ಲಿ ಹೇಳಿ ಇನ್ನೊಂದು ಸತಿ ಅವರ ಬಗ್ಗೆ, ಅಂದರೆ ಅವರನ್ನು ತೋರಿಸಿ ಅವರಿಂದಲೇ ಮಾಹಿತಿಯನ್ನು ಪಡೆದುಕೊಳ್ತೇನೆ. ನೋಡಿ, ಇದು ಅನ್ನಪೂರ್ಣ, ನಾನು ಯೂಸ್ ಮಾಡುವಂಥದ್ದು ಅನ್ನಪೂರ್ಣ, ಅನ್ನಪೂರ್ಣ ಮೆನ್ಯೂರು ಮತ್ತು ಹರಳಿಂಡಿ. ನಾನು ಹೆಚ್ಚಾಗಿ ಅದೇ ಅನ್ನಪೂರ್ಣ ಮತ್ತು ಹರಳಿಂಡಿಯನ್ನು ತೊಗೊಂಡು ಹೋಗ್ತೇನೆ ಇಲ್ಲಿಂದಲೇ. ಇದು ಅನ್ನಪೂರ್ಣದ ಬ್ಯಾಗ್ ಈಗ ನೋಡಿದ್ರಲ್ಲ, ಇದೆಲ್ಲ ನೋಡಿ, ಈ ಎಲ್ಲ ಫುಲ್ಲು ರಾಶಿ ಅನ್ನಪೂರ್ಣವೇ. ಇಲ್ಲಿ ನಿಮಗೆ ಎಷ್ಟು ಬೇಕು ಅಷ್ಟು ಸಿಗ್ತದೆ. ಈ ಗೋಡೌನ್ ನೋಡಿ ಫುಲ್ ಅದೇ ಇದೆ. ಇದರ ನಂತರ ತುಂಬ ಬೇರೆ ವೆರೈಟಿ ವೆರೈಟಿ ಗೊಬ್ಬರಗಳು ಸಿಗ್ತವೆ. ನೋಡಿ, ನಾನೇನು ಪರ್ಚೇಸ್ ಮಾಡ್ಕೊಂಡು ಬಂದೆ ಅಂದರೆ ಇಲ್ಲಿ ಅನ್ನಪೂರ್ಣವನ್ನು ತೊಗೊಂಡು ಬಂದೆ, ಒಂದು ಬ್ಯಾಗ್ ಅನ್ನಪೂರ್ಣ ತೊಗೊಂಡು ಬಂದೆ. ನನಗೆ ಹೋಗ್ಲಿಕ್ಕಿರಲಿಲ್ಲ, ಆದರೆ ನನಗೆ ಒಂದು ಸ್ವಲ್ಪ ಮ್ಯಾಂಗ್ಳೂರ್ ಹೋಗಲಿಕ್ಕಿತ್ತು. ಹಾಗೆ ನೀವು ಕೇಳ್ತಾ ಇದ್ದೀರಲ್ವ ತುಂಬ ಸಮಯದಿಂದ ಎಲ್ಲಿಂದ ತರ್ತೀರಿ ಅಕ್ಕ ಅಂತ ಹೇಳ್ಕೊಂಡು, ಸೊ ಅದಕ್ಕೋಸ್ಕರ ಒಮ್ಮೆ ತೋರಿಸುವ ಅಂತ ಹೋದೆ. ಹೋದವಳು ಹೇಗೂ ಹೋಗಿದ್ದೇನೆ ಅಲ್ವಾ ಅಂತ ಒಂದು ಬ್ಯಾಗ್ ಅನ್ನಪೂರ್ಣ, ಮತ್ತು ಬೇರೆ ಎಲ್ಲ ನನ್ನ ಹತ್ರ ಇದೆ ಆಲ್ಮೋಸ್ಟ್ ಆಗಿ. ಮತ್ತೊಂದು ಪೇಜರ್. ನನಗೆ ಈ ಸಲ ತುಂಬಾ ಕಾಟ ಕೊಟ್ಟದ್ದು ಈ ವೈಟ್ ಫ್ಲೈಸ್, ಈ ಮಳೆಯಿಂದ ಏನೋ ಹಾಗೆ. ಸೊ ಇಲ್ಲಿ ಪೇಜರ್ ನೋಡಿ, ಇದು ವೈಟ್ ಫ್ಲೈಸ್ಗೆ ಯೂಸ್ ಮಾಡುವಂಥದ್ದು. ನಾನು ಮತ್ತೆ ಅವರ ಹತ್ರ ಸರಿ ಇನ್ನೊಮ್ಮೆ ಕೇಳ್ಕೊಂಡು ಬಂದೆ, ನಿಮಗೆ ಹೇಳಬೇಕಲ್ವ ನಾನು. ನೋಡಿ, ಈ ಆ್ಯರೋ ಅಂತ ಇದೆ ಅಲ್ವಾ, ಅದನ್ನು ಫಸ್ಟಿಗೆ ನಾವು ಸ್ಪ್ರೇ ಮಾಡಬೇಕು ಯಾವಾಗ ವೈಟ್ ಫ್ಲೈಸ್ ಕಾಟ ಇದ್ದಾಗ.
ಆ್ಯರೋವನ್ನು ಫಸ್ಟ್ ಸ್ಪ್ರೇ ಮಾಡಿ ಒಂದು 10 ಡೇಸ್ ನಂತರ ಈ ಪೇಜರನ್ನು ಯೂಸ್ ಮಾಡಬೇಕಂತ, ಇಲ್ಲಾಂದರೆ ಗಿಡಕ್ಕೆ ಸ್ವಲ್ಪ ಹೆವಿ ಆಗ್ತದೆ, ಹೆವಿ ಡೋಸೇಜ್ ಕೊಟ್ಟಾಗೆ ಆಗ್ತದೆ ಅಂತ ಹೇಳಿದರು. ನೋಡಿ, ಮತ್ತು ಇದು ಸುಜಲ ನಾನೇನು ಯೂಸ್ ಮಾಡ್ತೇನೆ ನೋಡಿ, ಈ ಸುಜಲವನ್ನು ಕೂಡ ನಾನು ಯೂಸ್ ಮಾಡ್ತೇನೆ. ಇದಿಷ್ಟು ನನಗೆ ಸ್ವಲ್ಪ ಖಾಲಿಯಾಗಿಲ್ಲ, ಅರ್ಧ ಇತ್ತು, ಆದರೂ ನಾನು ಸ್ವಲ್ಪ ತೊಗೊಂಡು ಬಂದೆ ಹೋದೆ ಅಂತ. ಇದು ನೋಡಿ ಸುಫಲ, ನಾನು ತೋರಿಸಿದ್ದೆ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ. ಸುಫಲ ನಾನು ಹಾಕುವಂಥದ್ದು ಗೊಬ್ಬರದೊಟ್ಟಿಗೆ ಆ ಸುಫಲವನ್ನು ಹಾಕ್ತೇನೆ ನಾನು. ನೋಡಿ, ಇದು ಆ ಸುಫಲ ಒಂದು 5 kg ಅಷ್ಟು ತೊಗೊಂಡು ಬಂದಿದ್ದೇನೆ. ಹೆಚ್ಚಾಗಿ ತಂದು ನಾನು ಸ್ಟೋರ್ ಮಾಡಲ್ಲ ಇದನ್ನು, ಅಂದರೆ ಸ್ವಲ್ಪ ಗಾಳಿ ಹೊಕ್ಕರೆ ಇದು ನೀರಾಗ್ತದೆ, ಆ ಕಾರಣಕ್ಕಾಗಿ ನನಗೆ ಎಷ್ಟು ಬೇಕೋ ಅಷ್ಟೇ. ಅಂದರೆ ಮ್ಯಾಂಗ್ಳೂರ್ ಹೋಗುವಾಗ ನಾವು ತೊಗೊಂಡು ಬರ್ಬೋದು ನಮಗೆ ಅಲ್ಲಿಂದ. ನೋಡಿ, ನಾನು ಇಷ್ಟು ಅಲ್ಲಿಂದ ತಂದದ್ದು. ಅನ್ನಪೂರ್ಣ ಹಿಂಡಿ ತೊಗೊಂಡು ಬಂದಿದ್ದೇನೆ, ಆಮೇಲೆ ಸುಜಲ, ಪೇಜರ್ ಮತ್ತು ಆ್ಯರೋ ಇಷ್ಟನ್ನು ನಾನು ತೊಗೊಂಡು ಬಂದಿದ್ದೇನೆ. ನೋಡಿ, ಇನ್ನೊಮ್ಮೆ ನೋಡ್ಕೊಳ್ಳಿ ಇಲ್ಲಿ ಅಡ್ರೆಸ್, ಇದನ್ನು ಬೇಕಾದರೆ ಸ್ಕ್ರೀನ್ಶಾಟ್ ಬೇಕಾದರೆ ಇಟ್ಕೊಳ್ಳಿ, ನಿಮಗೆ ನೆಕ್ಸ್ಟು ಹೆಲ್ಪ್ ಆಗ್ತದೆ.
ಇಲ್ಲೇ ಫೋನ್ ನಂಬರ್ ಕೂಡ ಇದೆ, ನೋಟ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಆ ಸುದೀಪ್ ಸರ್ ಇದ್ದೇ ನಿಮಗೆ ಫೋನ್ ನಂಬರ್ ಬೇಕಾದರೆ ಕೇಳಿ, ಪರ್ಸ್ನ ಕಮೆಂಟ್ ಮಾಡಿ, ನಾನು ಕಮೆಂಟಲ್ಲಿ ಹಾಕ್ತೇನೆ ಬೇಕಾದಲ್ಲಿ. ನಿಮಗೆ ಯಾವೆಲ್ಲ ಮಾಹಿತಿ ಬೇಕು ಈ ಮಲ್ಲಿಗೆಗೆ ರಿಲೇಟ್ ಆಗಿರುವಂಥದ್ದು ಅದೆಲ್ಲ ಮಾಹಿತಿ ನನಗೆ ಆ ಸುದೀಪ್ ಸರ್ ನೀಟಾಗಿ ಹೇಳಿಕೊಡ್ತಾರೆ. ನಿಮಗೆ ಏನು ಬೇಕಾದರೂ ಕೇಳ್ಬೋದು ಅವರ ಹತ್ರ, ಅವರು ಯಾವುದೇ ತಕರಾರು ಮಾಡೋದಿಲ್ಲ, ಒಳ್ಳೆ ರೀತಿಯಲ್ಲಿ ನಮಗೆ ಮಾಹಿತಿಯನ್ನು ಕೊಡ್ತಾರೆ. ಮಲ್ಲಿಗೆ ಅಂತ ಅಲ್ಲ, ಬೇರೆ ಕೃಷಿಗೆ ಅನುಗುಣವಾಗಿ ಕೂಡ ನಮಗೆ ಅಲ್ಲಿ ಎಲ್ಲ ಮಾಹಿತಿಯನ್ನು ಕೊಡ್ತಾರೆ. ಮತ್ತು ನಮಗೆ ಬೇಕಾದ ಫರ್ಟಿಲೈಸರ್ಸ್ ಆಗಿರ್ಬೋದು, ಏನೇ ಆಗಿರ್ಬೋದು ಇಲ್ಲಿ ನಮಗೆ ಸಿಗ್ತದೆ. ಸೊ ಒಮ್ಮೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಇಲ್ಲಿ ಬಂದು ನೋಡುವಾಗ ನಿಮಗೂ ಗೊತ್ತಾಗ್ಬೋದು ಹೇಗೆ ಏನು ಅಂತ. ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ನೋಡಿ. Thank you.